Hi everyone, welcome to my cooking blog. ಇವತ್ತು ಮಾರ್ನಿಂಗಿಗೆ ಸಿಂಪಲ್ ಆಗಿ ಒಂದು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಆಗ್ಬೋದು, ಇಲ್ಲಾಂದ್ರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಆಗ್ಬೋದು, ಈಸಿಯಾಗಿ ಕ್ವಿಕ್ ಆಗಿ ಮಾಡುವಂತ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಇಷ್ಟ ಆದ್ರೆ ನೀವು ಸಹ ಟ್ರೈ ಮಾಡಿ. ಹಾಗೆ ರೆಸಿಪಿಗಳು ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ರೆಸಿಪಿನ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೆಕ್ಸ್ಟ್ ವಿಡಿಯೋ ಹಾಕಿದ ತಕ್ಷಣ ನಾನು ಇಮಿಡಿಯೇಟ್ ಆಗಿ ನಿಮಗೆ ರೀಚ್ ಆಗುತ್ತೆ. ಅದರಿಂದ ಫಸ್ಟ್ ನಾನಿಲ್ಲಿ ಏನ್ ಮಾಡ್ತಿದ್ದೀನಿ ಅಂದ್ರೆ, ಒಂದು ಕುಕ್ಕರ್ನ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ವಾಶ್ ಮಾಡಿ ಇಟ್ಟಿರ್ತೀನಿ ನಾನು, ಮತ್ತೆ ರೈಸ್ ಮಾಡ್ಕೊಳ್ಳುವಾಗ ಈ ತರ ಮತ್ತೆ ನೀಟಾಗಿ ಅದನ್ನ ತೊಳ್ಕೊಂಡ್ಬಿಟ್ಟು ಈಗ ಅದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ಅಷ್ಟು ಇವತ್ತೊಂಥರ masala puliyogare ತರ ಮಾಡ್ಕೋತಾ ಇದ್ದೀನಿ. ಸಿಂಪಲ್ ಆಗಿ ನೋಡಿ, ಈ ತರ ಟ್ರೈ ಮಾಡಿ, ನಮ್ಗಂತೂ ಮನೆಯಲ್ಲಿ ಎಲ್ರಿಗೂ ಸಹ ತುಂಬಾ ಇಷ್ಟ ಆಯ್ತು. ಫಸ್ಟ್ ನಾನಿಲ್ಲಿ ಒಂದು ಗ್ಲಾಸ್ ಅಷ್ಟು ರೈಸ್ನ, ಯಾರಿಗೆ puliyogare ಇಷ್ಟ ಆಗುತ್ತೆ ಅವ್ರಿಗೆ ಇನ್ನೂ ಇಷ್ಟ ಆಗುತ್ತೆ ಇದು. ನನ್ನ ಮಗಂಗೆ puliyogare ತುಂಬಾ ಇಷ್ಟ. ಈ ತರ ಎಲ್ಲ ಮಾಡ್ಕೊಟ್ರೆ ಅಂತೂ ಇನ್ನೂ ಇಷ್ಟಪಟ್ಬಿಟ್ಟು ತಿಂತಾನೆ. ಬಾಕ್ಸಿಗೆಲ್ಲ ಮಧ್ಯಾಹ್ನ ಲಂಚ್ ಬಾಕ್ಸ್ಗೆಲ್ಲ ಚೆನ್ನಾಗಾಗುತ್ತೆ ಮಕ್ಕಳಿಗೆ ತಿನ್ಲಿಕ್ಕೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಸಹ ತುಂಬಾ ಚೆನ್ನಾಗಾಗುತ್ತೆ. ನಾನಿಲ್ಲಿ ಫಸ್ಟ್ ಒಂದು ಗ್ಲಾಸ್ ಅಷ್ಟು ಅಕ್ಕಿಯನ್ನ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಅಂದ್ರೆ ಒಂದ್ ಎರಡ್ ಸರಿ ವಾಶ್ ಮಾಡ್ಕೋಬೇಕು ಅಕ್ಕಿಯನ್ನ, ಅಂದ್ರೆ ಅದರ ಸ್ಟಾರ್ಚ್ ಅಂಶ ಇರುತ್ತೆ ನೋಡಿ. ಆ ಅನ್ನ ಸ್ವಲ್ಪ ಉದುರುದ್ರಾಗಿ ಬರ್ಬೇಕು ಅಂದ್ರೆ ಅಕ್ಕಿನ ನೀಟಾಗಿ ವಾಶ್ ಮಾಡ್ಕೋಬೇಕು. ಈಗ ಒಂದು ಗ್ಲಾಸ್ ಅಷ್ಟು ನಾನು ಏನ್ ಅಕ್ಕಿನ ತಗೊಂಡಿದ್ದೆ ಅದಕ್ಕೆ ಎರಡು ಗ್ಲಾಸ್ ಅಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಪರ್ಫೆಕ್ಟ್ ಆಗಿ ನಾವು ನೀರನ್ನ ಸೇರಿಸೋದ್ರಿಂದ ಉದುರುದ್ರಾಗಿ ಬರುತ್ತೆ ರೈಸ್. ತುಂಬಾ ಜಾಸ್ತಿ ಒಂದು ಸ್ವಲ್ಪ ನೀರ್ ಜಾಸ್ತಿ ಸೇರಿಸ್ಬಿಟ್ರೆ ಏನಾಗ್ಬಿಡುತ್ತೆ, ಗಂಜಿ ಗಂಜಿ ತರ ಬಿಟ್ಕೊಳ್ಳುತ್ತೆ ಅಲ್ವಾ ರೈಸ್, ಅದು ಅಂಟ್ಲಿಕ್ಕೆ ಶುರು ಮಾಡುತ್ತೆ. ಅದರಿಂದ ನಂತರ ನೋಡಿ, ಇಲ್ಲಿ ನಾನು ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ನೀವು ಹುಣಸೆ ಹಣ್ಣನ್ನ ತಗೊಂಡಿದ್ದೀನಿ. ಅದನ್ನ ಒಂದ್ ಬೌಲಷ್ಟು ಪೂರ್ತಿಯಾಗಿ ನೀರನ್ನ ಸೇರಿಸ್ಬಿಟ್ಟು ನೀಟಾಗಿ ಅದನ್ನ ನೆನೆಲಿಕ್ಕೆ ಬಿಡ್ಬೇಕು. ಇದಕ್ಕೆ ಒಂದ್ ಬೌಲಷ್ಟು ನೀರಿನ ಅಂಶ ಬೇಕಾಗುತ್ತೆ ನೀರು. ಅದರಿಂದ ನಾನೊಂದು ಬೌಲ್ ತುಂಬಾ ಇದಕ್ಕೆ ನೀರನ್ನ ಹಾಕ್ಬಿಟ್ಟು ಬಿಟ್ಟಿದ್ದೀನಿ. ಯಾಕೆಂದ್ರೆ ನೀರು ನೋಡಿ ನಾನು ಮತ್ತೆ ಹಾಕ್ತಾ ಇದ್ದೀನಿ. ಅಂದ್ರೆ ಹುಣಸೆ ಹಣ್ಣು ಚೆನ್ನಾಗಿ ನೆಂದು ಅದ್ರ ರಸ ಇಲ್ಲಿ ನಮಗೆ ಬೇಯ್ಲಿಕ್ಕೆ ಬೇಕಾಗುತ್ತೆ ಇದನ್ನ ಮಾಡ್ಲಿಕ್ಕೆ. ಅದರಿಂದ ನೀರನ್ನು ಸಹ ಜಾಸ್ತಿನೇ ಹಾಕೋಬೇಕು ಅಲ್ಲಿ ಹುಣಸೆ ಹಣ್ಣು ನೆನೆಸ್ಲಿಕ್ಕೆ. ಅನಂತರ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದ್ ಪ್ಯಾನ್ಗೆ ಒಂದ್ ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಂಡು ಒಂದು ಸ ಒಂದು ಅರ್ಧ ಬೌಲ್ಗಿನ್ನ ಜಾಸ್ತಿನೇ ಕಡಲೆ ಬೀಜನ ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕೆಂದ್ರೆ ಕಡಲೆ ಬೀಜ ಆ ಕೊನೆಯಲ್ಲಿ ನಾವು ಮೇಲ್ಗಡೆ ಆ ಅದು ತಿಂಡಿ ಆಗುತ್ತೆ ನೋಡಿ, ಅವಾಗ ಆದ್ಮೇಲೆ ಅದನ್ನ ಮೇಲ್ಗಡೆ ಉದುರಿಸ್ಬಿಟ್ರೆ ಅಂತೂ ತಿನ್ಲಿಕ್ಕೆ ಅಂತೂ ತುಂಬಾ ಕ್ರಂಚಿನೆಸ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ನಂತರ ಅದೇ ಬಾಣ್ಲಿಗೆ ಏನ್ ಎಣ್ಣೆ ಇತ್ತು ನೋಡಿ, ಒಂದು ಸ್ಪೂ ಒಂದೂವರೆ ಸ್ಪೂನ್ ಅಷ್ಟು ಕಡಲೆ ಬೇಳೆ, ಒಂದೂವರೆ ಸ್ಪೂನ್ ಅಷ್ಟು ಉದ್ದಿನ ಬೇಳೆ, ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಅಷ್ಟು ಕಾಳು ಮೆಣಸು, ಕಾಲು ಸ್ಪೂನ್ ಅಷ್ಟು ಸಾಸಿವೆ, ಕಾಲು ಸ್ಪೂನ್ ಅಷ್ಟು ಮೆಂತ್ಯ, ಒಂದ್ ಮೂರಿಂದ ನಾಲ್ಕು ಒಣಮೆಣಸಿನ್ಕಾಯಿ. ನಾನ್ ಮಾಡಿದ್ದು ಸ್ವಲ್ಪ ಖಾರ ತುಂಬಾ ಅಂದ್ರೆ ತುಂಬಾನು ಕಡಿಮೆ ಇರ್ಲಿಲ್ಲ, ಪರ್ಫೆಕ್ಟ್ ಆಗಿತ್ತು. ಒಂದ್ ಸ್ವಲ್ಪ ಖಾರ ಇಷ್ಟಪಡೋರು ಇನ್ನೊಂದೆರಡು ಒಣಮೆಣಸಿನ್ಕಾಯಿ ಹಾಕೊಳ್ಳಿ. ಒಂದು ಸ್ಪೂನ್ ಅಷ್ಟು ಕೊತ್ತಂಬರಿ ಸೊಪ್ಪಿನ ಬೀಜವನ್ನ ಸೇರಿಸ್ಕೊಂಡಿದ್ದೀನಿ, ಕೊರಿಯಂಡರ್ ಸೀಡ್ಸ್ನ.
ಈಗ ಅಷ್ಟನ್ನು ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಈಗ ಇದಕ್ಕೆ ನಾನು ಒಂದು ಹತ್ತು ಪೀಸಷ್ಟು ಕೊಬ್ಬರಿ ತುರಿಯನ್ನ ಸೇರಿಸ್ತಾ ಇದ್ದೀನಿ. ಆ ತೆಂಗಿನಕಾಯಿನೂ ಸಹ ಸೇರಿಸ್ಕೊಬೋದು. ತೆಂಗಿನಕಾಯಿನೂ ಸಹ ಸೇರಿಸ್ಬಿಟ್ಟು ಈ ತರ ನೀಟಾಗಿ ಫ್ರೈ ಮಾಡ್ಕೊಬೇಕು. ತೆಂಗಿನಕಾಯಿ ಸೇರಿಸೋರು ಏನ್ ಮಾಡ್ಬೇಕಾಗುತ್ತೆ, ಇನ್ನೊಂದು ಬಾಣ್ಲಿಯಲ್ಲಿ ಒಂದ್ ಚೂ ಸ್ವಲ್ಪ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದ್ ಸ್ವಲ್ಪ ತೆಂಗಿನಕಾಯಿನ ಫ್ರೈ ಮಾಡ್ಕೊಂಡು ಇದಕ್ಕೆ ಹಾಕಿದ್ರೆ ಒಳ್ಳೇದು. ಯಾಕೆಂದ್ರೆ ಇಲ್ಲಿ ಫ್ರೈ ಆಗಲ್ಲ, ಅದು ಕೊಬ್ಬರಿ ಅಲ್ವಾ ನಡೆಯುತ್ತೆ. ಒಂದು ಸ್ಪೂನ್ ಅಷ್ಟು ನಾನಿಲ್ಲಿ ಸಾ ಸಾರಿ ಬಿಳಿ ಎಳ್ಳನ್ನ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಒಂದ್ ಎರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಅಷ್ಟೇ, ಅದು ನೀಟಾಗಿ ಫ್ರಾಗ್ರೆನ್ಸ್ ಬರುತ್ತೆ ಮಾತ್ರ, ಉರಿವಾಗ ಘಮಘಮ ಅಂತ ಇರುತ್ತೆ. ಅಲ್ಲಿ ತನಕ ಫ್ರೈ ಮಾಡ್ಕೊಂಡು ಸ್ಟವ್ ಆಫ್ ಮಾಡ್ಬಿಟ್ಟು ತಣ್ಣಗಾದ್ಮೇಲೆ ಅದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ನುಣ್ಣಗೆ ಟ್ರೈ ಮಾಡ್ಬೇಕು ಅದನ್ನ ಪೇಸ್ಟ್ ಮಾಡ್ಕೊಳ್ಳೋಕೆ. ತುಂಬಾ ನುಣ್ಣಗೆ ಆಗಲ್ಲ ಅದು, ಸ್ವಲ್ಪ ತರ್ತರಿಯಾಗೇ ಇರುತ್ತೆ. ಅಂದ್ರೆ ಸ್ವಲ್ಪ ಟ್ರೈ ಮಾಡ್ಬೇಕು ಅದನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ. ನೋಡಿ, ನಾನಿಲ್ಲಿ ಪೂರ್ತಿ ತಣ್ಣಗಾದ್ಮೇಲೆ ಅದು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಸ್ವಲ್ಪನೂ ನೀರ್ ಸೇರ್ಸೋದ್ ಬೇಡ. ಮಿಕ್ಸಿ ಜಾರಲ್ಲಿ ಅದನ್ನ ಫಸ್ಟ್ ಒಂದ್ಸರಿ ಈ ತರ ನೋಡಿ ರುಬ್ಕೊಂಡ್ಬಿಟ್ಟು, ಒಂದೇ ಸರಿಗೆ ಅದು ಆಗಲ್ಲ, ಪೇಸ್ಟ್ ಆಗಲ್ಲ. ಮತ್ತೆ ಅದನ್ನ ನೋಡಿ ತೆಗೆದ್ಬಿಟ್ಟು ನಾನಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತೆ ಸ್ಪೂನಲ್ಲಿ ನೀಟಾಗಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ ಈ ತರ ಮತ್ತೆ ಮಿಕ್ಸ್ ಮಾಡ್ಕೊಂಡು ಮತ್ತೆ ಅದನ್ನ ಗ್ರೈಂಡ್ ಮಾಡ್ಕೋಬೇಕು. ಅವಾಗ ಒಂದ್ ಸ್ವಲ್ಪ ಪೇಸ್ಟ್ ಆಗುತ್ತೆ ಚೆನ್ನಾಗಿ. ಒಂದೇ ಸರಿಗೆ ನಾವಲ್ಲಿ ರುಬ್ಕೊಂಡು ಪೇಸ್ಟ್ ಮಾಡ್ತೀವಿ ಅಂದ್ರೆ ಅದು ಅಷ್ಟು ಪೇಸ್ಟ್ ಆಗಲ್ಲ, ಯಾಕೆಂದ್ರೆ ಸುತ್ತ ಕೂತಿರುತ್ತೆ ನೋಡಿ ಮಿಕ್ಸಿ ಜಾರಲ್ಲಿ. ನೋಡಿ ಈ ತರ ಪೇಸ್ಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ತರ್ತರಿ ಇರುತ್ತೆ ಅಷ್ಟೇ, ತುಂಬಾನು ತರ್ತರಿ ಇರಬಾರ್ದು. ನಂತರ ಅದೇ ಬಾಣ್ಲಿಗೆ ಒಂದ್ ಮೂರ್ ಸ್ಪೂನ್ ಅಷ್ಟು ಎಣ್ಣೆ, ಒಂದ್ ಅರ್ಧ ಸ್ಪೂನ್ ಅಷ್ಟು ಸಾಸಿವೆ, ಒಂದ್ ಅರ್ಧ ಸ್ಪೂನ್ ಅಷ್ಟು ಕಡಲೆಬೇಳೆ, ಒಂದ್ ಅರ್ಧ ಸ್ಪೂನ್ ಅಷ್ಟು ಉದ್ದಿನ ಬೇಳೆ, ಒಂದ್ ಮೂರು ಒಣಮೆಣಸಿನ್ಕಾಯಿ ಹಾಕೊಳ್ಳಿ. ಒಂದ್ ಒಂದ್ ಎರಡರಿಂದ ಮೂರು ಒಣಮೆಣಸಿನ್ಕಾಯಿ, ಒಂದ್ ಎರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು. ನಂತರ ನಾವ್ ಅದೇನು ನೆನೆಸ್ಕೊಂಡಿದ್ವು ನೋಡಿ ಹುಣಸೆ ಹಣ್ಣು, ಹುಣಸೆ ಹಣ್ಣಿನ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಅದರಿಂದ ಒಂದ್ ಬೌಲಷ್ಟೇ ನೀರ್ ಹಾಕೊಂಡು ಹುಣಸೆ ಹಣ್ಣನ್ನ ನೆನ್ಸಿಟ್ಕೋಬೇಕು. ಈಗ ಅದೇನ್ ನಾವು ಹುಣಸೆ ಹಣ್ಣನ್ನ ಸೇರ್ಸಿದ್ವು ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಅಂದ್ರೆ ನೀರೇನ್ ಕ್ವಾಂಟಿಟಿ ಇತ್ತು ನೋಡಿ ಸ್ವಲ್ಪ ಕಡಿಮೆ ಆಗ್ಬೇಕು. ಅಲ್ಲಿ ತನಕ ಅದನ್ನ ಕುದಿಸ್ಕೊಂಡು ಅದಕ್ಕೆ ಒಂದ್ ಚಿಟಿಕೆ ಅರಿಶಿನ, ತುಂಬಾ ಅರಿಶಿನ ಹಾಕೋದ್ ಬೇಡ, ತುಂಬಾ ಅರಿಶಿನ ಹಾಕ್ಬಿಟ್ರೆ ಚಿತ್ರಾನ್ನದ ಕಲರ್ ಬಂದ್ಬಿಡುತ್ತೆ ಆಮೇಲೆ ರೈಸ್. ಸ್ವಲ್ಪ ಅರಿಶಿನ ಮತ್ತೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಮಾತ್ರ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಅಂದ್ರೆ ಇಲ್ಲಿ ಈಗ ಮಸಾಲಾಗೆ ಹುಣಸೆಹಣ್ಣು ಬೇಯ್ಲಿಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಮಾತ್ರ ಸೇರಿಸ್ತಾ ಇದ್ದೀನಿ. ಬಾಕಿ ಉಪ್ಪನ್ನ ನಾನು ರೈಸ್ ಸೇರಿಸ್ತೀನಿ ನೋಡಿ, ಆ ಟೈಮಲ್ಲಿ ಸೇರಿಸ್ತೀನಿ. ಈಗ ನೋಡಿ ಅದು ಹುಣಸೆಹಣ್ಣು ಚೆನ್ನಾಗಿ ಕುದಿಬೇಕು, ಸುತ್ತ ಎಣ್ಣೆ ಟೈಪಲ್ಲಿ ಬಿಡುತ್ತೆ, ಅಲ್ಲಿ ತನಕ ಕುದಿಸ್ಕೊಂಡು ಈಗ ಅದಕ್ಕೆ ನಾನು ಏನ್ ಮಸಾಲವನ್ನ ರುಬ್ಕೊಂಡಿದ್ದೆ ಒಂದು ಸ್ಪೂನ್ ಅಷ್ಟು ಮಾತ್ರ ಮಸಾಲವನ್ನ ಇಟ್ಕೋತಾ ಇದ್ದೀನಿ. ನಾ ಎಲ್ಲ ಮಸಾಲವನ್ನ ಈಗ ಅದಕ್ಕೆ ಹಾಕ್ಬಿಡ್ಬೇಕು. ಅಂದ್ರೆ ಏನ್ ಬಾಣ್ಲಿ ಇತ್ತು ನೋಡಿ ಅದು ಫ್ರೈ ಮಾಡ್ತಾ ಇದ್ವು, ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ತುಂಬಾ ಬೇಯಿಸೋದ್ ಬೇಡ.
ಯಾಕೆಂದ್ರೆ ಎಲ್ಲ ಮಸಾಲವನ್ನ ನಾವು ಫ್ರೈ ಮಾಡ್ಕೊಂಡಿದ್ವಲ್ವಾ. ಈಗ ಅದಕ್ಕೆ ಲೈಟ್ ಆಗಿ ಅದನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ನಾವು ಏನ್ ರೈಸ್ನ ಮಾಡಿಟ್ಕೊಂಡಿದ್ವು ನೋಡಿ ಅದನ್ನ ಸೇರಿಸ್ಬಿಟ್ಟು ನೋಡಿ ಈಗ ರೈಸ್ನ ನಾನು ಏನ್ ಕುಕ್ಕರ್ನಲ್ಲಿ ರೈಸ್ ಮಾಡ್ಕೊಂಡಿದ್ದೆ ಅದು ಪಾತ್ರೆಗೆ ಹಾಕ್ಬಿಟ್ಟು ಹರಡಿದ್ರೆ ಅಂತೂ ಇನ್ನೂ ಉದುರುದ್ರಾಗಿರುತ್ತೆ. ಆದ್ರೆ ನಾನು ಹರಡಿರ್ಲಿಲ್ಲ, ಅದು ಇಮಿಡಿಯೇಟ್ ಮಾಡ್ಕೋತಾ ಇದ್ದೆ ನೋಡಿ. ಅದರಿಂದ ಈ ಕುಕ್ಕರ್ನ ತೆಗೆದ್ಬಿಟ್ಟು ರೈಸ್ನ ಮಿಕ್ಸ್ ಮಾಡ್ತಿದ್ದೀನಿ. ಈಗ ನಾನಿಲ್ಲಿ ಒಂದು ಸ್ಪೂನ್ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನೀಟಾಗಿ ರೈಸ್ನ ಗ್ರೇವಿ ಏನಿತ್ತು ನೋಡಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡಿದ್ಮೇಲೆ ನಾನು ಮಿಕ್ಸಿ ಜಾರಲ್ಲಿ ಒಂದು ಸ್ಪೂನ್ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಸಹ ಹಾಕಿದ್ದೀನಿ ಮೇಲೆ, ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಅದು ತುಂಬಾ ಚೆನ್ನಾಗಾಗುತ್ತೆ. ಈಗ ಅದನ್ನು ಒಂದ್ ಸ್ಪೂನ್ ಹಾಕ್ಬಿಟ್ಟು ಈ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರು ಚೆನ್ನಾಗುತ್ತೆ. ನಾನು ಎಳೆ ಕರ್ಬೇವಿನ ಸೊಪ್ಪಿತ್ತು ಅದಕ್ಕೆ ಹಾಕಿದ್ದೀನಿ, ಅದು ತಿನ್ಲಿಕ್ಕೆ ಚೆನ್ನಾಗುತ್ತೆ. ಆ ಬಲ್ತಿರೋ ಕರ್ಬೇವಿನ ಸೊಪ್ಪಿದ್ರೆ ಸೇರಿಸ್ಬೇಡಿ, ಯಾಕೆಂದ್ರೆ ರಫ್ ಇರುತ್ತೆ ನೋಡಿ, ಅದು ತಿನ್ಲಿಕ್ಕೆ ಕಷ್ಟ ಆಗುತ್ತೆ. ಇದು ತುಂಬಾ ಎಳೆದಿತ್ತು, ತಿಂದ್ರೆ ಗೊತ್ತಾಗಲ್ಲ ಅಷ್ಟು, ಅದರಿಂದ ಅದನ್ನು ಸಹ ಒಂದೆರಡು ಕಡ್ಡಿಯಷ್ಟು ಹಾಕಿದ್ದೀನಿ. ಮತ್ತೆ ಆ ಕಡಲೆ ಬೀಜ ಏನು ಹುರಿದಿದ್ವು ನೋಡಿ ಅದನ್ನ ಅದ್ರ ಮೇಲೆ ಡೆಕೋರೇಟಿವ್ ಆಗು ಕಾಣುತ್ತೆ ನೋಡಿ, ಅದರಿಂದ ನಾನು ಮೇಲೆ ಹಾಕ್ಬಿಡ್ತೀನಿ. ಮತ್ತೆ ತಿನ್ಲಿಕ್ಕೂ ಸಹ ಚೆನ್ನಾಗಿರುತ್ತೆ. ಕಡಲೆ ಬೀಜನ ಅಷ್ಟು ನಾನು ಸಾಮಾನ್ಯ ಈ ತರ ಮಾಡಿದ್ರೆ ಚಂದ, ಆ ಅದು ತುಂಬಾ ರೈಸಲ್ಲೂ ಸಿಗಲ್ಲ, ಮೇಲ್ ಮೇಲ್ ಹಾಕ್ಬಿಟ್ರೆ ತಿನ್ಲಿಕ್ಕೂ ಸಹ ಗರ್ಗರಿಯಾಗಿರುತ್ತೆ. ನಾವು ರೈಸಲ್ಲೇ ಮಿಕ್ಸ್ ಮಾಡ್ಬಿಟ್ರೆ ಏನಾಗ್ಬಿಡುತ್ತೆ, ತುಂಬಾ ಸಾಫ್ಟ್ ಆಗಿರುತ್ತೆ, ತಿನ್ಲಿಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಮತ್ತೆ ತುಂಬಾ ಕಡಲೆ ಬೀಜ ಆಗ್ಬಿಡುತ್ತೆ ನೋಡಿ, ತಿನ್ಲಿಕ್ಕೆ ಹೆವಿ ಆಗ್ಬಿಡುತ್ತೆ. ಈ ತರ ಮೇಲೊಂದ್ ಎರಡ್ ಸ್ಪೂನ್ ಮೂರ್ ಸ್ಪೂನ್ ಅಷ್ಟು ಉದುರಿಸಿದ್ರೆ ಸಾಕಾಗುತ್ತೆ ಕಡಲೆ ಬೀಜನ. ಮಕ್ಕಳು ಇಷ್ಟಪಟ್ಬಿಟ್ಟು ತಿಂತಾರೆ, ಕ್ರಂಚಿನೆಸ್ ಹಾಗೆ ಇರುತ್ತೆ. ಅದರಿಂದ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನೋಡಿ ತುಂಬಾ ಚೆನ್ನಾಗಾಗಿತ್ತು. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಂತೂ ತುಂಬಾ ಚೆನ್ನಾಗಾಗುತ್ತೆ. ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಒಂದೊಂದ್ ತರ ತಿಂಡಿಗಳನ್ನ ಡೈಲಿ ಮಾಡ್ಕೊಡ್ಬೇಕು ಅಲ್ವಾ. ಒಂಥರ ಅವ್ರಿಗೂ ಒಂದೇ ತರ ಈಗ ಚಿತ್ರಾನ್ನ ಪಲಾವು ಎಲ್ಲ ಒಂದೇ ತರ ಮಾಡ್ಕೊಡ್ತಾ ಇದ್ರೆ ಒಂದೇ ತರ ತಿಂದಂಗ ಅನ್ಸುತ್ತೆ ಮಕ್ಳಿಗೆ ಮಧ್ಯಾಹ್ನ. ಯಾಕೆಂದ್ರೆ ಈಗ ಬಿಸಿ ಬಿಸಿಯಾಗಿ ರೈಸ್ ಸಾಂಬಾರೆಲ್ಲ ತಗೊಂಡ್ ಹೋಗ್ತೀವಿ, ಹತ್ರ ಸ್ಕೂಲ್ ಇರೋರು ಅಂದ್ರೆ ಆ ತರ ಎಲ್ಲ ತಗೊಂಡ್ ಹೋಗ್ಬೋದು. ಆದ್ರೆ ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟ್ಗೆ ಎಲ್ಲ ಪ್ಯಾಕ್ ಮಾಡ್ಬಿಟ್ಟೆಲ್ಲ ದೂರ ಸ್ಕೂಲ್ ಇರೋರೆಲ್ಲ ಏನಾದ್ರು ಅಂದ್ರೆ ಪ್ಯಾಕ್ ಮಾಡೇ ಕೊಡ್ಬೇಕು ಅಲ್ವಾ. ಅವಾಗ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಒಂದೊಂದ್ ತರ ತಿಂಡಿಗಳು ಮಾಡ್ಕೊಟ್ರೆ ಮಕ್ಳು ಸಹ ಇಷ್ಟಪಟ್ಬಿಟ್ಟು ತಿಂತಾರೆ. ಈ ಪಲಾವಲ್ಲೆಲ್ಲ ವೆರೈಟಿಗಳು ಬರುತ್ತೆ. ಪುಳಿಯೋಗರೆನಲ್ಲೂ ಅಷ್ಟೇ ಡಿಫ್ರೆಂಟ್ ವೆರೈಟಿನಲ್ಲಿ ಈಗ ಪುಳಿಯೋಗರೆಗಳನ್ನ ಮಾಡ್ಬೋದು. ಈಗ ದೇವಸ್ಥಾನದ ಪ್ರಸಾದಗಳು ಅಂತ ಮಾಡ್ತಾರೆ ನೋಡಿ, puliyogare ಟೈಪ್ ಅಲ್ಲೇ ಮಾಡ್ತಾರೆ, ಹುಳಿ ಅನ್ನ ತರ ಮಾಡ್ತಾರೆ. ಇಲ್ಲಾಂದ್ರೆ ಅಂದ್ರೆ puliyogare ತಿಂದಂಗೆ ಆಗುತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿರ್ತಾರೆ. ಆ ತರ ಮಾಡ್ಕೊಟ್ರೆ ಮಕ್ಳಿಗೂ ಸಹ ಇಷ್ಟ ಆಗುತ್ತೆ ತಿನ್ಲಿಕ್ಕೆ. ಒಂದೊಂದ್ ತರ ತಿಂದಂಗ ಆಗುತ್ತೆ ಅಲ್ವಾ, ಒಂದೇ ತರ ತಿಂದಂಗ ಆಗಲ್ಲ, ಅವರು ಇಷ್ಟಪಟ್ಬಿಟ್ಟು ತಿಂತಾರೆ. ನಾನಿಲ್ಲಿ ಪೈನಾಪಲ್ ಸಿಪ್ಪೆಯನ್ನ ತೆಗೆದು, ನಂಗೆ ಪೈನಾಪಲ್ ಕಟ್ ಮಾಡೋದು ಅಂದ್ರೆ ಕಷ್ಟ ನೋಡಿ, ಎಷ್ಟು ಕಷ್ಟ ಪಟ್ಬಿಟ್ಟು ಕಟ್ ಮಾಡ್ತೀನಿ ಅಂದ್ರೆ ಆ ಸಿಪ್ಪೆಯಲ್ಲೇ ಅರ್ಧ ಹಣ್ಣು ಹೋಗ್ಬಿಡುತ್ತೆ ಕಟ್ ಮಾಡುವಾಗ. ಈಸಿ ಮೆಥಡ್ ಇದ್ರೆ ಯಾರಾದ್ರೂ ನನಗೆ ಕಮೆಂಟ್ ಹಾಕಿ ಈಸಿಯಾಗಿ ಯಾವ ತರ ಕಟ್ ಮಾಡ್ಬೋದು ಪೈನಾಪಲ್ನ ಅಂತ, ಅದ್ ನನಗೂ ಈಸಿ ಆಗುತ್ತೆ. ಇದ್ ಮಾತ್ರ ನಾನು ತುಂಬಾ ಕಷ್ಟ ಪಟ್ಬಿಟ್ಟು ಪೈನಾಪಲ್ನ ಕಟ್ ಮಾಡ್ತೀನಿ. ಮತ್ತೆ ಕಟ್ ಮಾಡಾದ್ಮೇಲೂ ಅಷ್ಟೇ ನೋಡಿ, ಅಲ್ಲಿ ತುಂಬಾ ಮುಳ್ ಮುಳ್ ತರ ಇರುತ್ತೆ ನೋಡಿ, ಅದನ್ನು ಸ್ವಲ್ಪ ಟ್ರೈ ಮಾಡ್ತೀನಿ ತೆಗಿಲಿಕ್ಕೆ ಅಂತ, ಯಾಕೆಂದ್ರೆ ಸ್ಕೂಲಲ್ಲಿ ಮಕ್ಳಿಗೆ ಕಷ್ಟ ಆಗುತ್ತೆ ತಿನ್ಲಿಕ್ಕೆ ಅಂತ. ಈಗ ನಾನು ಆ ಪೈನಾಪಲ್ ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಈ ತರ ರೌಂಡ್ ಸ್ಲೈಸಸ್ ಆಗಿ ಕಟ್ ಮಾಡ್ಬಿಟ್ಟು ಬಾಕ್ಸಿಗೆ ಹಾಕ್ಲಿಕ್ಕೆ ಮತ್ತೆ ಚಿಕ್ಕದಾಗಿ ಪೀಸಸ್ ಮಾಡ್ತೀನಿ. ಮನೆಯಲ್ಲಿ ತಿನ್ಲಿಕ್ಕೇನು ಪೀಸಸ್ ಮಾಡ್ಲಿಕ್ಕೆ ಹೋಗಲ್ಲ, ಈ ತರ ರೌಂಡ್ ರೌಂಡ್ ಆಗಿ ಕಟ್ ಮಾಡ್ಬಿಡ್ತೀನಿ ಅಷ್ಟೇ.
ಈಗ ನೋಡಿ ಸರ್ವ್ ಮಾಡ್ಬಿಟ್ಟು ತೋರಿಸ್ತೀನಿ. ಮಾರ್ನಿಂಗ್ ಅಲ್ಲಿ ಬ್ರೇಕ್ಫಾಸ್ಟ್ಗೆ ಇದನ್ನ ತುಂಬಾ ಇಷ್ಟಪಟ್ಬಿಟ್ಟು ತಿಂತಾರೆ. ಮತ್ತೆ ಡಿಫ್ರೆಂಟ್ ಆಗಿ ಇರುತ್ತೆ. ಪುಳಿಯೋಗರೆಗಿನ್ನ puliyogare ಟೈಪ್ ಅಲ್ಲೇ ಪುಳಿಯೋಗರೆಗಿನ್ನ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗು ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ masala puliyogare ತರ. ಆ ನನಗೂ ತುಂಬಾ ಇಷ್ಟ ಆಯ್ತು, ನನ್ ಮಗಂಗೂ ಸಹ ತುಂಬಾ ಇಷ್ಟ ಆಯ್ತು. ಅವ್ನ್ ಸ್ಕೂಲಿಂದ ಬಂದ್ಮೇಲೆ ಅಮ್ಮ ನಾನು ಸ್ವಲ್ಪ ಕಡಿಮೆ ಮಾಡ್ಬಿಟ್ಟಿದ್ದೆ ಇವತ್ತು, ಆದ್ರೂ ಮಸಾಲಾನು ಇಟ್ಕೊಂಡಿರ್ಲಿಲ್ಲ ನಾನು. ಮಿಕ್ಸಿ ಜಾರಲ್ಲಿ ಏನ್ ರುಬ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ಬಿಟ್ಟಿದ್ದೆ ನಾನು ಮಿಕ್ಸ್ ಮಾಡ್ಲಿಕ್ಕೆ. ಆ ನೋಡಿದು ಎರಡು ಪೈನಾಪಲ್ ಸಹ ಸಿಟ್ರಿಕ್, ನಾನ್ ಮಾಡಿರೋದು ಸಹ ಹುಣ್ಸೆ ಹಣ್ಣು ಹಾಕ್ಬಿಟ್ಟು ಸಿಟ್ರಿಕ್ದೇ ಮಾಡಿರೋದಲ್ವಾ, ಎರಡು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಆ ಮಕ್ಳಿಗೂ ಲಂಚ್ ಬಾಕ್ಸ್ಗೂ ಇಷ್ಟ ಆಗುತ್ತೆ, ಮನೇಲಿ ತಿನ್ಲಿಕ್ಕೂ ಸಹ ಇಷ್ಟ ಆಗುತ್ತೆ. ನೋಡಿ ನಾನು ಬಾಕ್ಸ್ಗೆ ಈ ತರ ಸಣ್ಣ ಸಣ್ಣ ಪೀಸಸ್ ಮಾಡ್ಬಿಟ್ಟು ಹಾಕ್ತೀನಿ, ಸ್ನಾಕ್ಸ್ ಟೈಮಿಗೆ ಚೆನ್ನಾಗುತ್ತೆ ಅಂತ. ಮತ್ತೆ ಇದಕ್ಕೆ ಒಂದ್ ಸ್ವಲ್ಪ ಉಪ್ಪು ಖಾರ ಕೊಟ್ರೆ ಅವ್ರು ಪೈನಾಪಲ್ ಫುಲ್ ಖಾಲಿ ಮಾಡ್ಕೊಂಡ್ ಬರ್ತಾನೆ ನನ್ ಮಗ, ಇಲ್ಲಾಂದ್ರೆ ಒಂದ್ ಸ್ವಲ್ಪ ಪೈನಾಪಲ್ ವಾಪಸ್ ತಂದು ಬಿಡ್ತಾನೆ. ಅದಕ್ಕೆ ನಾನು ಏನ್ ಮಾಡ್ತೀನಿ, ಒಂದ್ ಬಾಕ್ಸ್ಗೆ ಒಂದ್ ಸ್ವಲ್ಪ ಉಪ್ಪು ಮತ್ತೆ ಖಾರವನ್ನ ಈ ತರ ಹಾಕೊಡ್ತೀನಿ. ಅಲ್ಲಿ ಉಪ್ಪು ಖಾರ ಸ್ಪ್ರಿಂಕಲ್ ಮಾಡ್ಬಿಟ್ರೆ ಏನಾಗ್ಬಿಡುತ್ತೆ, ನೀರ್ ಬಿಟ್ಕೊಂಡ್ಬಿಡುತ್ತೆ. ಅದರಿಂದ ಸಪ್ರೇಟ್ ಬಾಕ್ಸಿಗೆ ಹಾಕೊಡ್ತೀನಿ. ಒಂದ್ ಬಾಕ್ಸ್ಗೆ ನಾನು ಅದೇನ್ puliyogare ಟೈಪಲ್ಲಿ ಮಾಡಿದ್ದೆ ಅದನ್ನು ಸಹ ಹಾಕೊಡ್ತಾ ಇದ್ದೀನಿ. ಮಕ್ಳು ಲಂಚ್ ಬಾಕ್ಸ್ಗೆ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಮಾರ್ನಿಂಗ್ ಟೈಮಲ್ಲಿ ಬ್ರೇಕ್ಫಾಸ್ಟ್ಗೆ ಈಸಿಯಾಗಿ ಈ ರೆಸಿಪಿನ ಮಾಡ್ಕೊಂಡ್ಬಿಡ್ಬೋದು. ರೆಸಿಪಿ ಇಷ್ಟ ಆದ್ರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಅಂದ್ರೆ ಯಾರು ಈ ತರ ಮಾಡಿರಲ್ಲ ನೋಡಿ, ಅವರು ಒಂದ್ಸರಿ ಟ್ರೈ ಮಾಡಿ ಇಷ್ಟಪಟ್ಬಿಟ್ಟು ಮತ್ತೆ ಮತ್ತೆ ಮಾಡ್ಕೋತಾರೆ, ಚೆನ್ನಾಗ್ ಅನ್ಸುತ್ತೆ. ನನಗಂತೂ ಇಷ್ಟ ಆಯ್ತು, ನಾನು ಇನ್ನೊಂದಿನ ಟ್ರೈ ಮಾಡ್ತೀನಿ ಇದನ್ನ. ರೆಸಿಪಿ ಇಷ್ಟ ಆದ್ರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.